ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಸುಂದರವಾಗಿರುವಂಥ ಬ್ಲೌಸ್ ಪೀಸ್ನಿಂದ ಮಾಡಿರೋ ಹಾರ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾನು ಈ ಹಾರವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಸುಂದರವಾಗಿರುವಂಥ ಹಾರನ ಮತ್ತು ಈ ನವರಾತ್ರಿ ಹಬ್ಬದಕ್ಕೆ ದೇವಿಗೆ ಅಲಂಕರಿಸೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಹಾರ. ಈ ಹಾರವನ್ನು ಹೇಗೆ ಮಾಡೋದು ಮತ್ತು ಏನೇನು ಐಟಮ್ಸ್ ಉಪಯೋಗಿಸಿದ್ದೀನಿ ಅಂತ ನೆಕ್ಸ್ಟ್ ಮುಂದಿನ ಸ್ಟೆಪ್ಪಲ್ಲಿ ನೋಡ್ತಾ ಹೋಗೋಣ.
ನೋಡಿ, ನಾನಿಲ್ಲಿ 2 ಕಲರ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದನ್ನು ಇವಾಗ ಸುಮಾರು 2 ಇಂಚಿಗೆ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಕಟ್ ಮಾಡಿಕೊಂಡು ಜಿಗ್ಜ್ಯಾಗ್ ಟೈಪಲ್ಲಿ ಮಾಡ್ಕೋತಾ ಇದ್ದೀನಿ. 2 ಕಲರಲ್ಲೂ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಕಟ್ ಮಾಡ್ಕೊಂಡಿರೋ ಪೀಸ್ನ ಜಿಗ್ಜ್ಯಾಗ್ ನೋಡಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕಾಗತ್ತೆ. ಈ ಸೈಜಲ್ಲಿ ಮಾಡ್ಕೋಬೇಕು. ನೋಡಿ, ಹೀಗೆ ಗ್ರೀನು ಮತ್ತು ಆರೆಂಜ್ ತೊಗೊಂಡಿದ್ದೀನಿ. ಮತ್ತು ಈ ರೀತಿ ಮಲ್ಲಿಗೆ ಮೊಗ್ಗುಗಳು, ನಂತರ ಈ ರೀತಿಯ ಬೀಡ್ಸ್ಗಳು ಮತ್ತು ಈ ರೀತಿ ಚಿಕ್ಕದಾದ ಬೀಡ್ಸ್ಗಳು. ಅಂದರೆ ಈ ಬೀಡ್ಸ್ಗಳನ್ನು ನೀವು ಯಾವುದೇ ಕಲರ್ನಲ್ಲಾದರೂ ಉಪಯೋಗಿಸ್ಬೋದು. ಇವಾಗ ನಾನು ಸೂಜಿಗೆ ದಾರನ ಹಾಕಿಟ್ಕೊಂಡಿದ್ದೀನಿ.
ಇವಾಗ ಒಂದು ಪ್ಲಾಸ್ಟಿಕ್ ರಿಂಗ್ನ ತೊಗೊಂಡ್ಬಿಟ್ಟು ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ದಾರದ ಎಂಡಲ್ಲಿ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ಇವಾಗ ಈ ರೀತಿಯ ಬೀಡ್ಸನ್ನು 5 ಬೀಡ್ಸನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ನಿಧಾನಕ್ಕೆ ಹೀಗೆ ಜಾರಿಸ್ಕೋಬೇಕು, ರಿಂಗ್ ಪಕ್ಕದಲ್ಲಿ ಬರಬೇಕು. ನಂತರ ಹೀಗೆ ಸೂಜಿನ ಥರ್ಮಾಕೋಲ್ಗೆ ಹೀಗೆ ಸ್ಟಿಕ್ ಮಾಡಿಕೊಂಡು ನಾನು ಈ ರೀತಿಯಾಗಿ ನೋಡಿ ಬಟ್ಟೆ ಪೀಸ್ಗಳನ್ನೇನಿರುತ್ತೆ ಹಾಕ್ತಾ ಹೋಗ್ತಾಯಿದ್ದೀನಿ. 2 ಪೀಸ್ಗಳನ್ನು ಹಾಕಿಬಿಟ್ಟು ಒಂದೊಂದು ಮಣಿಗಳನ್ನು ಹಾಕ್ತಾಯಿದ್ದೀನಿ. ಮತ್ತು 2 ಪೀಸ್ಗಳು ಮತ್ತು ಮಣಿ. ಇದೇ ರೀತಿ ನಾನು ಒಟ್ಟು 15 ಮಣಿಗಳು ಬರುವಂತೆ, ಅಂದರೆ 15 ಮಣಿಗಳು ಬರಬೇಕು ಮತ್ತು ಪೀಸ್ಗಳು ಎರಡೆರಡು ಬರಬೇಕು. ಈ ರೀತಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ,
ನಿಧಾನಕ್ಕೆ ಮಧ್ಯ ಮಧ್ಯಕ್ಕೆ ಈ ಥರ ಜಾರಿಸ್ಕೋತಾ ನಾವು ಹಾಕ್ಕೊಂಡು ಹೋಗ್ಬೇಕು ನೋಡಿ. ಈ ರೀತಿ ನಂತರ ಈ ರೀತಿ ರೊಟೇಟ್ ಮಾಡ್ಕೋಬೋದು ನಮ್ಗೆ ಹೇಗೆ ಬೇಕೋ ಹಾಗೆ. ಥರ್ಮಾಕೋಲ್ಗೆ ಸೂಜಿನ ಫಿಕ್ಸ್ ಮಾಡಿಕೊಂಡು ಮತ್ತು ಬಟ್ಟೆ ಪೀಸ್ಗಳನ್ನು ಹೀಗೆ ಹಾಕ್ತಾ ಮೊದಲೇ ಹೇಳಿದಂತೆ 15 ಪೀಸ್ಗಳನ್ನು ಹಾಕ್ತಾ ಹೋಗ್ತಾ ಇದ್ದೀನಿ ನೋಡಿ. ನಾವು ಅಂದರೆ ತುಂಬ ಹತ್ತತ್ರಕ್ಕೂ ಬೇಕಿದ್ರೆ ಹಾಕ್ಕೋಬೋದು. ಎರಡು ಪೀಸ್ಗಳ ಬದಲು 3 ಹಾಕ್ಕೊಂಡ್ರೆ ನಿಮಗೆ ದಪ್ಪದಾಗಿ ಬರುತ್ತೆ, ಹಾಗೂ ಸಹ ಮಾಡ್ಬೋದು ನೋಡಿ. ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟು ಬೀಡ್ಸ್ ಹಾಕಿ ಆದಮೇಲೆ ಮತ್ತೆ ಥರ್ಮಾಕೋಲ್ಗೆ ಸೂಜಿನ ಹಾಕ್ಕೊಂಬಿಟ್ಟು ಮತ್ತು ಗ್ರೀನ್ ಪೀಸ್ನ ಹಾಕ್ತಾಯಿದ್ದೀನಿ. ಗ್ರೀನ್ ಪೀಸು ಮತ್ತು ಬೀಡ್ಸ್ ಹಾಕ್ತಾಯಿದ್ದೀನಿ. ಬೀಡ್ಸ್ ಹಾಕಿ ಆದಮೇಲೆ ನೆಕ್ಸ್ಟು ಮತ್ತೆ ಗ್ರೀನ್ ಪೀಸ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತು ಆರೆಂಜ್ ಕಲರ್ ಪೀಸ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಆ ಕಡೆ ಈ ಕಡೆ ಗ್ರೀನ್ ಬಂದುಬಿಟ್ಟು ಮಧ್ಯಕ್ಕೆ ಆರೆಂಜ್ ಬರಬೇಕು, ಹಾಗೆ ಹಾಕ್ಕೊಂಡು ಹೋಗಬೇಕು. ಒಂದು ಪೇರ್ ಥರ ಈ ಥರ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಆ ಕಡೆ ಈ ಕಡೆ 2 ಪೇರ್ ಗ್ರೀನು, ಮಧ್ಯಕ್ಕೆ ಆರೆಂಜು ಮತ್ತು ಗ್ರೀನು, ಈ ರೀತಿ ಹಾಕ್ಕೊಂಡು ಹೋಗಬೇಕು.
ನೆಕ್ಸ್ಟು ನಾನು ಇದೇ ರೀತಿಯಲ್ಲಿ ಮತ್ತೆ 15 ಆರೆಂಜ್ ಕಲರ್ ಪೀಸ್ನ ಹಾಕಿದ್ದೀನಿ. ದಾರಕ್ಕೆ ಎಳ್ಕೊಂಡ ನಂತರ ನೀಟಾಗಿ ಒಮ್ಮೆ ರೊಟೇಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಕಾಂಬಿನೇಷನ್ ಬಂದಿದೆ. ಹಾಫ್ ಪಾರ್ಟ್ ಇವಾಗ ರೆಡಿಯಾಗಿದೆ. ನಂತರ ಮತ್ತೆ ಸೇಮ್ ಬೀಡ್ಸ್ ಹಾಕಿ ಆದಮೇಲೆ ಮತ್ತೆ ಗ್ರೀನ್ ಕಲರ್ ಪೀಸಸ್ನ ತೊಗೊಂಡಿದ್ದೀನಿ. ಮತ್ತು ಎರಡೆರಡು ಗ್ರೀನ್ ಕಲರ್ ಪೀಸಸ್ಸು ಮತ್ತು ಬೀಡು, ಮತ್ತು ಆರೆಂಜ್ ಕಲರ್ ಪೀಸು ಮತ್ತು ಬೀಡು, ಇದೇ ರೀತಿ ಹಾಕಿದ್ದೀನಿ. ಅಂದರೆ ಫಸ್ಟ್ ಹಾಕಿದ್ವಲ್ಲ ಅದೇ ರೀತಿ ಒಂದು ಸೆಟ್ ಥರ ಮಾಡಿಕೊಂಡು ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಇದಾದ ಮೇಲೆ 5 ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. 5 ಬೀಡ್ಸ್ ಹಾಕಿ ಆದ ನಂತರ ನಾನು ಮತ್ತೆ ಮಧ್ಯದಲ್ಲಿ 2 ಗೋಲ್ಡನ್ ಬೀಡ್ಸ್ಗಳನ್ನು ತಗೊಂಡು ಹಾಕ್ಕೊಂಡಿದ್ದೀನಿ. ಗೋಲ್ಡನ್ ಬೀಡ್ಸ್ ಆದ ನಂತರ ಮತ್ತೆ ನೋಡಿ 5 ಬೀಡ್ಸ್ಗಳನ್ನು ಹಾಕಿದ್ದೀನಿ. ಇದೇ ರೀತಿ ನೆಕ್ಸ್ಟ್ ಈ ಕಡೆ ರೈಟ್ ಸೈಡು ಬರೋ ಹಾಗೆ ಕಂಟಿನ್ಯೂ ಮಾಡಿಕೊಂಡು ಹೋಗಿದ್ದೀನಿ ನೋಡಿ. ಇವಾಗ ಆಲ್ಮೋಸ್ಟ್ ಎಂಡಿಂಗಲ್ಲಿ ಬಂದಿದ್ದೀನಿ. ಈ ರೀತಿಯ ಬೀಡ್ಸ್ಗಳನ್ನು ಹೀಗೆ ಹಾಕಿಬಿಟ್ಟು ಸ್ಟಾರ್ಟಿಂಗಲ್ಲಿ ನಾವು ಬೀಡ್ಸ್ ಹಾಕಿದ್ವಲ್ಲ 5 ಬೀಡ್ಸ್ಗಳನ್ನು, ಅದೇ ರೀತಿ 5 ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನಂತರ ಒಂದು ಪ್ಲ್ಯಾಸ್ಟಿಕ್ ರಿಂಗನ್ನ ತೊಗೊಂಬಿಟ್ಟು ಅದಕ್ಕೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನಾಟನ್ನು ಟೈಟಾಗಿ ನಾಟನ್ನ ಒಂದು 2-3 ಸಾರಿ ಹೀಗೆ ಹಾಕಿಬಿಟ್ಟು ನಾವು ಆ ಬೀಡ್ಸ್ ಒಳಗಿಂದ ಹೀಗೆ ರಿವರ್ಸ್ ತಗೊಂಡು ಹೋಗಿ ಹಾಕಿದರೆ ನಮಗೆ ನಾಟ್ ಹಾಕಿರೋದು ಕರೆಕ್ಟಾಗಿ ಕಾಣಿಸಲ್ಲ ಮತ್ತು ದಾರನೂ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ನಂತರ ದಾರನ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಸೆಂಟರಲ್ಲಿ ಈ ರೀತಿ ಹಾಕೋದಕ್ಕೆ ಅಂತ ನಾನು ಆರೆಂಜ್ ಕಲರ್ ಪೀಸು ಮತ್ತು ಮಧ್ಯದಲ್ಲಿ ಒಂದು ಮಲ್ಲಿಗೆ ಚಕ್ರ ಮತ್ತು ಗ್ರೀನ್ ಕಲರ್ ಪೀಸು ಈ ರೀತಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಬೀಡ್ಸ್ನೂ ಸಹ ಹಾಕಿದ್ದೀನಿ. ಒಟ್ಟು 12 ಬೀಡ್ಸ್ಗಳನ್ನು ಹಾಕಿ ಒಟ್ಟು 3 ಕುಚ್ಚುಗಳನ್ನು ಮಾಡಿಟ್ಕೊಂಡು ಮಧ್ಯದಲ್ಲಿ ಚೆನ್ನಾಗಿ ಟೈಟಾಗಿ ನಾಟನ್ನು ಹಾಕ್ಕೋತಾ ಇದ್ದೀನಿ.
ಸುಂದರವಾಗಿ ಬ್ಲೌಸ್ ಪೀಸ್ ಮತ್ತು ಮಲ್ಲಿಗೆ ಮೊಗ್ಗುಗಳನ್ನು ಉಪಯೋಗಿಸ್ಕೊಂಡು ಹೇಗೆ ಹಾರ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ವ. ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟೊಂದು ಚೆನ್ನಾಗಿದೆ ಅಂತ. ಆರೆಂಜ್, ಗ್ರೀನ್ ಮತ್ತು ವೈಟ್ ಕಾಂಬಿನೇಷನ್ ಸೂಪರಾಗಿದೆ. ಈ ಬೀಡ್ಸ್ ಹಾಕಿರೋದು ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿಯ ಹಾರವನ್ನು ನೀವು ಸಹ ನವರಾತ್ರಿಯ ಪ್ರಯುಕ್ತ ಮಾಡಿ ದೇವರಿಗೆ ಅಲಂಕಾರ ಮಾಡ್ಬೋದು. ಈ ವಿಡಿಯೋ ಹೇಗಾಗಿದೆ ಅಂತ ನೋಡಿಬಿಟ್ಟು ನೀವು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೀವು ಖಂಡಿತ ಈ ಹಾರನ ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರು ಸಹ ಒಂದು ಸುಂದರವಾಗಿರುವಂತಹ ಗ್ರ್ಯಾಂಡಾದ ಬಟ್ಟೆ ಮತ್ತು ಮಲ್ಲಿಗೆ ಮೊಗ್ಗಿನ ಹಾರವನ್ನು ಮಾಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.